ನಮಸ್ಕಾರ ಎಲ್ಲರಿಗೂ, Saliya Home Made Recipe ಚಾನೆಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿ. ಸಣ್ಣವಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಲೈಕ್ ಆಗುವಂತಹ ಈ ಉಪ್ಪಿನಕಾಯಿ. ಜಾಸ್ತಿ ಸಾಮಾನು ಬೇಕಾಗಿಲ್ಲ, ತುಂಬಾ ಸರಳವಾದ ರೆಸಿಪಿ. ಈ ಉಪ್ಪಿನಕಾಯಿಯನ್ನು ಮನೆಯಲ್ಲಿ ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಲಿಂಬೆಹಣ್ಣನ್ನು ತೊಗೊಂಡಿನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಡ್ರೈ ಮಾಡಿ ಇಟ್ಕೊಂಡಿನಿ. ಆದಷ್ಟು ಲಿಂಬೆಹಣ್ಣನ್ನು ಚೆನ್ನಾಗಿ ಇದ್ದಂತಹ ಲಿಂಬೆಹಣ್ಣನ್ನು ಆರಿಸಿ ತಗೋರಿ. ಈ ರೀತಿ ಚುಕ್ಕಿಗಳು ಕುಂತಂತಹ ಲಿಂಬೆಹಣ್ಣನ್ನು ಹಾಕಕ್ಕೆ ಹೋಗಬೇಡ್ರಿ, ಉಪ್ಪಿನಕಾಯಿಯು ಬೇಗ ಹಾಳಾಗಿಬಿಡತ್ತೆ. ಲಿಂಬೆಹಣ್ಣಿನ ಸಿಪ್ಪೆಯು ತೆಳಗಿದ್ದಲ್ಲಿ ಅದರಾಗ ರಸವೂ ಬಹಳ ಇರುತ್ತೆ ಮತ್ತು ಅದು ರುಚಿನೂ ಬಹಳ ಇರುತ್ತೆ. ಈಗ ಲಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ಳೋಣ. ಈ ಲಿಂಬೆಹಣ್ಣಿನಲ್ಲಿ ನಾವು ಎಂಟು ಭಾಗವನ್ನು ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಬೇಕಾದರೆ ನೀವು ನಾಲ್ಕು ಭಾಗದಲ್ಲೂ ಸಹ ಕಟ್ ಮಾಡ್ಕೋಬಹುದು. ಈ ಉಪ್ಪಿನಕಾಯಿಯನ್ನು ಹಾಕೋ ಮುಂದೆ ಸಣ್ಣ ಪುಟ್ಟ ಕೆಲವೊಂದು ವಿಷಯ ಕಡೆ ಲಕ್ಷ್ಯ ಕೊಟ್ರಪ್ಪ ಅಂದರೆ ಈ ಉಪ್ಪಿನಕಾಯಿಯು ಆರಾಮ್ಸೆ ಒಂದು ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಡಬಹುದು. ನೋಡ್ತಾ ಇರ್ಬೋದು, ಈ ರೀತಿ ಇದನ್ನು ಕಟ್ ಮಾಡ್ಕೋಬೇಕು. ನಾವು ಯಾವಾಗಲೂ ಲಿಂಬೆಹಣ್ಣು ಕಟ್ ಮಾಡುವಾಗ ಅದರ ಚಾಕು ಮತ್ತು ಈ ಮಣಿಯನ್ನು ಯಾವಾಗಲೂ ಡ್ರೈ ಇರಬೇಕು. ಒಂದು ನೀರಿನ ಅಂಶವೂ ಸಹ ಇದರಲ್ಲಿ ಇರಬಾರದು, ಇಲ್ಲಾಂದರೆ ಲಿಂಬೆಹಣ್ಣಿನ ಉಪ್ಪಿನಕಾಯಿ ಕೆಟ್ಟುಬಿಡತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಲಿಂಬೆಹಣ್ಣಲ್ಲಿ ಕಟ್ ಮಾಡುವಾಗ ಎಷ್ಟು ರಸ ಬಂದಿದೆ ಅಂತ. ಆದಷ್ಟು ಈ ರೀತಿ ಲಿಂಬೆಹಣ್ಣನ್ನು ನಾವು ಆರಿಸಿ ತಗೋಬೇಕು. ಈಗ ಎಲ್ಲ ಲಿಂಬೆಹಣ್ಣನ್ನು ಕಟ್ ಮಾಡ್ಕೊಂಡಾಗಿದೆ. ಈ ಲಿಂಬೆಹಣ್ಣಲ್ಲಿ ಇದ್ದಂತಹ ಎಲ್ಲ ಬೀಜಗಳನ್ನು ತಕ್ಕೊಂಡಾಗಿದೆ. ಈ ಬೀಜಗಳು ಇತ್ತಪ್ಪ ಅಂದ್ರೆ ಉಪ್ಪಿನಕಾಯಿಯು ಕಹಿ ಆಗಿಬಿಡತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೊಂಡ್ಬಿಡೋಣ. ಎಲ್ಲವೂ ಪಾತ್ರೆಗೆ ಹಾಕೊಂಡಾಗಿದೆ. ಈಗ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಎರಡು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಸ್ಪೂನಷ್ಟು ಇದಕ್ಕೆ ಹಳದಿ ಪೌಡ್ರನ್ನು ಹಾಕ್ಕೊಳ್ಳೋಣ. ಎರಡೂ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ವಿಷಯ ನೆನಪಿನಾಗಿರಲಿ, ನಾವು ಉಪ್ಪಿನಕಾಯಿ ಹಾಕಾಕ ಯಾವ್ಯಾವ ವಸ್ತುಗಳನ್ನು ನಾವು ಯೂಸ್ ಮಾಡ್ತೀವಲ್ಲ ಎಲ್ಲವೂ ಸಹ ಡ್ರೈ ಆಗಿರಬೇಕು. ಒಂದು ಚೂರು ಇದರಲ್ಲಿ ನೀರು ಇರಬಾರದು, ಇಲ್ಲಾಂದರೆ ಉಪ್ಪಿನಕಾಯಿ ಕೆಟ್ಟುಬಿಡತ್ತೆ. ನೀವೇನಾದರೂ ಫ್ರಿಜ್ಜಲ್ಲಿ ಇದ್ದಂತಹ ಲಿಂಬೆಕಾಯಿಯನ್ನು ಯೂಸ್ ಮಾಡ್ತಾ ಇದ್ದರೆ ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ಮೂರಿಂದ ನಾಲ್ಕು ತಾಸು ಇದನ್ನು ರೂಮ್ ಟೆಂಪ್ರೇಚರ್ ಬರೋವರೆಗೂ ಕಾಯ್ದು ಆಮೇಲೆ ಇದನ್ನು ಉಪ್ಪಿನಕಾಯಿ ಹಾಕೋರಿ. ಆದಷ್ಟು ಉಪ್ಪಿನಕಾಯಿ ಹಾಕುವಾಗ ಫ್ರೆಶ್ ಆದಂತಹ ಲಿಂಬೆಕಾಯಿಯನ್ನು ತೊಗೊಂಡ್ಬಿಟ್ಟು ಇದನ್ನು ಉಪ್ಪಿನಕಾಯಿ ಹಾಕ್ಕೋಬೇಕು. ಈಗ ಇದನ್ನು ಮೂರಿಂದ ನಾಲ್ಕು ತಾಸನ್ನು ನೆನೆಲಿಕ್ಕೆ ಬಿಟ್ಬಿಡೋಣ. ನೋಡ್ತಾ ಇರ್ಬೋದು, ಮೂರಿಂದ ನಾಲ್ಕು ತಾಸು ಇದು ನೆನೆದಿದೆ. ನೋಡ್ತಾ ಇದ್ರೆಲ್ಲ ಉಪ್ಪೆಲ್ಲ ಕರಗಿ ಎಷ್ಟು ಚೆನ್ನಾಗಿದ್ದು ನೀರು ಬಿಟ್ಕೊಂಡಿದೆ ಅಂತ. ಉಪ್ಪು ಹಾಕಿ ಇದನ್ನು ನೆನೆಲಿಕ್ಕೆ ಬಿಟ್ಕೊಂಡಿದ್ವಲ್ಲ, ನೀರು ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈಗ ಇದನ್ನು ಸೈಡಿಗೆ ಇಟ್ಬಿಟ್ಟು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಹಾಫ್ ಟೀ ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ಕೊಳ್ಳೋಣ. ಮೂರರಿಂದ ನಾಲ್ಕು ಲವಂಗವನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಜಾಸ್ತಿ ಮೆಂತ್ಯಕಾಳನ್ನು ಹಾಕೋಕೆ ಹೋಗಬೇಡ್ರಿ, ಉಪ್ಪಿನಕಾಯಿ ಕಹಿ ಆಗಿಬಿಡತ್ತೆ.
ಇದರ ಕಲರ್ ಚೇಂಜ್ ಆಗೋ ತನಕ ಇದನ್ನು ಹುರ್ಕೋಬೇಕು, ಜಾಸ್ತಿ ಹೊತ್ಸಕ್ಕೆ ಹೋಗಬೇಡ್ರಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸು, ಇದನ್ನು ಚೆನ್ನಾಗಿ ಹುರ್ಕೊಂಡು ಆಗಿದೆ ಅಂತ. ಈಗ ಗ್ಯಾಸ್ನ ಫ್ಲೇಮ್ನ ಬಂದ್ ಮಾಡಿಬಿಡೋಣ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡ್ತಾ ಇರ್ಬೋದು ಇದನ್ನು ಮಿಕ್ಸಿ ಮಾಡ್ಕೊಂಡಾಗಿದೆ ಅಂತ. ಈಗ ಇದೇ ಪ್ಯಾನ್ಗೆ ಕಟ್ ಮಾಡಿ ಇಟ್ಕೊಂಡಂತಹ ಲಿಂಬೆಹಣ್ಣನ್ನು ಹಾಕ್ಕೊಳ್ಳೋಣ. ಲಿಂಬೆಹಣ್ಣನ್ನು ಹಾಕಿದ ನಂತರ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಮೂರಿಂದ ನಾಲ್ಕು ನಿಮಿಷ ಈ ಲಿಂಬೆಹಣ್ಣನ್ನು ಸ್ವಲ್ಪ ಕುದಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸು, ಲಿಂಬೆಹಣ್ಣು ಕುದೀತಾ ಇದೆ ಅಂತ. ಅಂಗಡಿಯಲ್ಲಿ ಸಿಗುವಂತಹ ಉಪ್ಪಿನಕಾಯಿಗೆ ಕಲರ್ ಹಾಕಿರುತ್ತೆ, ಅದು ಆರೋಗ್ಯಕ್ಕೂ ಒಳ್ಳೆಯದು ಅಲ್ಲ. ಆದಷ್ಟು ಮನೆಯಲ್ಲಿ ಆರೋಗ್ಯಕರವಾಗಿ ಶುಚಿಯಾಗಿ ಮನೆಯಲ್ಲಿ ಮಾಡ್ಕೊಂಡು ತಿನ್ಬಹುದು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ಇದರ ಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಟ್ಬಿಡೋಣ. ಈಗ ಈ ಲಿಡ್ಡನ್ನು ತೆಗೆದುಬಿಡೋಣ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸು, ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಸಿಹಿ ಉಪ್ಪಿನಕಾಯಿ ಅಂದಮೇಲೆ ಇದಕ್ಕೆ ಬೆಲ್ಲವನ್ನು ಸೇರಿಸಲೇಬೇಕಲ್ಲ. ಈಗ ಇದಕ್ಕೆ ನಾನು ಒಂದು ಬೌಲಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕಪ್ಪ ಅಂದರೆ, ಸಿಹಿ ಜಾಸ್ತಿ ತಿಂತೀರ ಅಂದರೆ ಜಾಸ್ತಿನೂ ಸಹ ಹಾಕೋಬಹುದು. ಸಿಹಿ ಸಿಹಿ ಖಾರ ಖಾರ ಎರಡೂ ಇತ್ತಪ್ಪ ಅಂದ್ರೆ ಈ ಉಪ್ಪಿನಕಾಯಿ ತಿನ್ನಲಿಕ್ಕೆ ಬಹಳ ರುಚಿಯಾಗಿರುತ್ತೆ. ಈಗ ಈ ಬೆಲ್ಲ ಕರಗುವ ತನಕ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡ್ತಾ ಇರ್ಬೋದು ಬೆಲ್ಲವು ಕರಗಿದೆ. ಈಗ ಇದನ್ನು ಎರಡು ನಿಮಿಷದವರೆಗೆ ಕುದಿಸ್ಕೊಳ್ಳೋಣ. ಏನಪ್ಪ ಇದು ಬೆಲ್ಲ ಹಾಕಿದ ನಂತರ ಈ ಥರ ನೀರು ನೀರಾಗಿದೆ ಅಂತ ಅಂದ್ಕೊಳಕ್ಕೆ ಹೋಗಬೇಡ್ರಿ, ಆಮೇಲೆ ಇದು ಗಟ್ಟಿಯಾಗತ್ತೆ. ಮೊದಲೇ ನಾವು ಮೆಂತ್ಯ ಮತ್ತು ಸಾಸಿವೆ ಕಾಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದನ್ನು ಈಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಉಪ್ಪಿನಕಾಯಲ್ಲಿ ಎಷ್ಟು ಚೆನ್ನಾಗಿ ನೊರೆ ನೊರೆ ಬರ್ತಾ ಇದೆ ಅಂತ. ಈಗ ಇದಕ್ಕೆ ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಇದು ಹಾಕಿದ ನಂತರ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡ್ತಾ ಇರ್ಬೋದು ಇದರ ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಲಿಂಬೆಹಣ್ಣಿನ ಸಿಪ್ಪೆಯು ಸ್ವಲ್ಪ ಮಡ್ಚಾಕ ಶುರು ಆತಪ್ಪ ಅಂದ್ರೆ ಆವಾಗ ಅದು ರೆಡಿಯಾಗಿದೆ ಅಂತ ಅರ್ಥ. ಈಗ ಗ್ಯಾಸ್ನ ಫ್ಲೇಮ್ನ ಬಂದ್ ಮಾಡಿಬಿಡೋಣ. ನೋಡ್ತಾ ಇರ್ಬೋದು ಇವಾಗಲೇ ಇದು ಎಷ್ಟು ಗಟ್ಟಿಯಾಗಿದೆ ಅಂತ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಎರಡು ದಿನ ಆದಮೇಲೆ ಇದನ್ನು ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎರಡು ದಿನದ ನಂತರ ಇದರ ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಇದು ಎಷ್ಟು ಗಟ್ಟಿಯಾಗಿದೆ ಅಂತ. ಇದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈ ಉಪ್ಪಿನಕಾಯಿಯನ್ನು ಹಾಕಲಿಕ್ಕೆ ಗಾಜು ಅಥವಾ ಪಿಂಗಾಣಿ, ಪ್ಲಾಸ್ಟಿಕ್ ಬಾಟಲಲ್ಲೂ ಸಹ ನಾವು ಹಾಕಿ ಇಡಬಹುದು. ಒಂದು ನೆನಪಿರಲಿ, ಡ್ರೈ ಆಗಿರಬೇಕು ಯಾವುದೇ ಯೂಸ್ ಮಾಡ್ತಾಯಿದ್ರೆ.
ನಾನಿಲ್ಲಿ ಪ್ಲಾಸ್ಟಿಕ್ ಬಾಟಲ್ ತೊಗೊಂಡಿನಿ, ಅದರಲ್ಲಿ ಹಾಕಿ ಇದನ್ನು ಶೇಖರಣೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಈ ರೀತಿ ಈ ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಹಾಕಿ ನಾವು ಉಪ್ಪಿನಕಾಯಿಯನ್ನು ಶೇಖರಣೆ ಮಾಡಿ ಇಟ್ಕೋಬಹುದು. ವಾರದಾಗ ಒಮ್ಮೆ ಆದರೂ ಈ ಉಪ್ಪಿನಕಾಯಿಯನ್ನು ಚೆಕ್ ಮಾಡ್ಕೊತ ಇರಬೇಕು, ಇಲ್ಲಾಂದರೆ ಉಪ್ಪಿನಕಾಯಿ ಕೆಡುವ ಚಾನ್ಸಸ್ ಇರುತ್ತೆ. ಈ ಚಳಿಗಾಲದಾಗ ಲಿಂಬೆಹಣ್ಣಿನ ರೇಟ್ ಕಡಿಮೆ ಇರುತ್ತೆ. ಈ ರೀತಿ ಉಪ್ಪಿನಕಾಯಿ ಹಾಕಿಬಿಟ್ಟು ನಾವು ವರ್ಷಗಟ್ಟಲೆ ಇಟ್ಕೊಂಡು ತಿನ್ನಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ರುಚಿಕರವಾದ ರೆಸಿಪಿಯೊಂದಿಗೆ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.